ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ. ಕರ್ನಾಟಕದಲ್ಲಿ ನಡೆದ ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳಿಗೆ ತಕ್ಕ ಉತ್ತರವನ್ನ ಕೊಟ್ಟಿದೆ. ಗ್ಯಾರಂಟಿ ಯೋಜನೆಗಳ ಕುಹಕವಾಡ್ತಾ ಇದ್ದ ಮೈತ್ರಿ ಪಕ್ಷಗಳಿಗೆ ಮಹಿಳಾ ಮತದಾರರು ಪಾಠ ಕಲಿಸಲಿದ್ದಾರೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಾಜಘಟ್ಟ ನಾರಾಯಣಸ್ವಾಮಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿ ಸಂತಸ ವ್ಯಕ್ತಪಡಿಸಿದರು.
ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರೇ ಹೆಚ್ಚಿನ ರೀತಿ ಮತ ಹಾಕವ್ರೆ, ಅದರಲ್ಲಿ ಗಂಡಸರು ಹಾಕವ್ರೆ, ನಾವಿಲ್ಲ ಅನ್ನಲ್ಲ. ಇದೆಲ್ಲ ಕೂಡಿ ಕರೆಸಿದ್ರೆ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿರೋದು. ಗ್ಯಾರಂಟಿಗಳಿಂದ ನಮ್ಗೆ ಅನ್ಯಾಯ ಆಗಲಿಲ್ಲ, ಜನ ತಿಳ್ಕೊಂಡವ್ರು. ಲೋಕಸಭೆಯಲ್ಲಿ ಸ್ವಲ್ಪ ನಮ್ಗೆ ಹಿನ್ನಡೆ ಆಯಿತು, ನಾವು ತಿಳ್ಕೊಂಡಂಗೆ ರೀಚ್ ಆಗೋಕ್ಕಾಗಿಲ್ಲ. ಈ ಮೂರು ಕ್ಷೇತ್ರದಲ್ಲಿ ಅವ್ರು ಅನ್ಕೊಂಡಿದ್ದೇನು ಕಾಂಗ್ರೆಸ್ಸೇ ನಿರ್ಮಾಣ ಅಂದರು. ಆದರೆ ಈ ರಾಜ್ಯದ ಮಹಿಳೆಯರು ಆ ಮೂರು ಕ್ಷೇತ್ರದಲ್ಲಿ ಗೆಲ್ಸ್ಕೊಟ್ಟವ್ರಲ್ಲ, ಅವ್ರು ಪ್ರತಿ ಉತ್ತರ ಕೊಟ್ಟವ್ರೆ, ಮಹಿಳೆಯರೇ ಕೊಟ್ಟಿರೋದು ಇದರಲ್ಲಿ ಉತ್ತರ.
ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಗೆಲ್ಲ ಡೌಟ್ ಇತ್ತು, ಯಾಕಂದರೆ ಅಲ್ಲಿ ಸ್ವಲ್ಪ ಒಕ್ಕಲಿಗರ ಪ್ರಾಬಲ್ಯ ಇತ್ತು. ಅವರು
ಸರ್, ಒಕ್ಕಲಿಗರು ಈಗ CP ಯೋಗೇಶ್ವರರು ಒಕ್ಕಲಿಗರೇ, ಇಂಡಿಪೆಂಡೆಂಟಾಗಿ ಗೆದ್ದಿಂತವ್ರು ಅವರು, ಒಕ್ಕಲಿಗರೇ ಅವರು. ಆಮೇಲೆ 5 ಸರಿ MLA ಆಗಿದ್ದಂಥವ್ರು. ಏನೋ ದ್ವೇಷದ ರಾಜಕಾರಣ, ಆದರೆ ಇದರಲ್ಲಿ ಒಂದು 2-3 ಸರಿ ಸೋತವ್ರೆ. ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೋಲ್ತಾರೆ ಅನ್ನೋದು ಅವರು ವಿರೋಧ ಪಕ್ಷದವ್ರು ಹೇಳೋದನ್ನ ಅದು ತಪ್ಪು ಅಂತ ಅವ್ರು ಇವತ್ತು ತಿಳ್ಕೊಂಬೇಕು, ಅರ್ಥ ಮಾಡ್ಕೊಬೇಕು. ಇವತ್ತು BJPಯಲ್ಲಿ ನಾನು ಹೇಳ್ತಾ ಇರೋದು, BJPನಲ್ಲಿ ಯೋಗೇಶ್ವರ ಟಿಕೆಟ್ ಕೊಟ್ಟಿದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಬೇಡ ಅಂದರೆ ಅಲ್ಲೇ ನಿಂತ್ಕೊಂಡವ್ರು ಅವರು. ಅವರಲ್ಲಿ ಟಿಕೆಟ್ ಸಿಗಲ್ಲ ಅಂತಲೇ ಬಂದು ನಮ್ಮ ಪಕ್ಷಕ್ಕೆ ನಮ್ಮ DK ಸಾಹೇಬ್ರು, ನಮ್ಮ ರಾಜ್ಯಾಧ್ಯಕ್ಷ DK ಸಾಹೇಬ್ರ ಹತ್ರ ಬಂದರು, ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿಗಳ ಹತ್ರ ಬಂದರು, ಸೀಟ್ ತೊಗೊಂಡ್ರು. ಇವತ್ತು ಜೈಬೇರಿ ಬಾರಿಸಿದ್ದಾರೆ. ಜನ ಆಶೀರ್ವಾದ ಇರೋವರೆಗೂ ಯಾರಿಗೂ ಏನೂ ಅನ್ಯಾಯ ಆಗಲ್ಲ. ನಮ್ಮ ಸಿದ್ದರಾಮಯ್ಯನವ್ರಿಗೂ ವಿರೋಧ ಪಕ್ಷದವ್ರು ಏನೇನು ಮಾಡಿದ್ರು ಅವ್ರಿಗೆ ಇನ್ನೂ ಆಶೀರ್ವಾದನೇ. ಅವ್ರು ಟೀಕೆ ಮಾಡ್ತಾಯಿದ್ರೆ ಅವ್ರಿಗಿನ್ನ ದೇವ್ರಿನ್ನ ಚಾಮುಂಡಿ ದೇವಿನ ಆಶೀರ್ವಾದ ಮಾಡ್ತಾನೆ ಇರ್ತಾಳೆ ಅಂತ ಹೇಳ್ತಾ ನಾನು ವಿರೋಧ ಪಕ್ಷಗಳಿಗೆ ಹೇಳೋದು ಇಷ್ಟೇ, ರಾಜಕಾರಣ ಮಾಡಿ ಬಿಟ್ಬಿಡಿ, ನೀವು ಇನ್ನು 3.5 ವರ್ಷ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸ್ತದೆ, ಜನಸೇವೆ ಮಾಡ್ತದೆ, ಇನ್ನೂ ಹೆಚ್ಚಿನ ರೀತಿ ಈ ರಾಜ್ಯ ಸರ್ಕಾರ ನಡ್ಸ್ಕೊಂಡು ಹೋಗ್ತದೆ ಅಂತ ನಾನು ಈ ಮಾಧ್ಯಮಗಳ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಳಿ, ಮೂರು ಬೈ ಎಲೆಕ್ಷನಲ್ಲಿ ಮೂರು BJPಗೆ ಅಲ್ಲ ಕಾಂಗ್ರೆಸ್ಗೆ ಗೆದ್ದಿದೆ
ಸರ್. ಈಗ ಚನ್ನಪಟ್ಟಣ, ಸಡೂರು ಮತ್ತು ಶಿಂಗಾವಿ ಮೂರು ಕ್ಷೇತ್ರದ ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಮುಖಂಡರುಗಳಿಗೆ ನಾನು ತಮ್ಮ ಮಾಧ್ಯಮ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಹಗಲು ರಾತ್ರಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಈ ರಾಜ್ಯದಲ್ಲಿ ಮತ್ತೆ ಪಕ್ಷ ಇದೆ ಅಂತೇಳಿ ಗುರುತಿಸಿದವರು ಕಾರ್ಯಕರ್ತರು, ಮುಖಂಡರುಗಳು. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳುತ್ತೀನಿ. ಎರಡನೇದಾಗಿ ಈ ರಾಜ್ಯ ಸರ್ಕಾರ ಎರಡನೇ ಬಾರಿ CM ಆದಂಥ ಸಿದ್ದರಾಮಯ್ಯನವರು ಕೊಟ್ಟಿರೋಂಥ ಕೊಡುಗೆಗಳು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ DK Shivakumar ಅವರು KPCC ಅಧ್ಯಕ್ಷರು, ಅವರ ಪರಿಶ್ರಮ ಈ ರಾಜ್ಯದ ಮೂರು ಕ್ಷೇತ್ರದ ಚುನಾವಣೆಗಳಲ್ಲಿ ಜೈಕಾರ ಬಂದಿದೆ. ಯಾಕಂದರೆ ಸಿದ್ದರಾಮಯ್ಯನವ್ರ ಮೇಲೆ ಇಲ್ದಿದ್ದೆಲ್ಲ ಹಗರಣಗಳೆಲ್ಲ ನೋಡಿಸ್ತಾ, DK ಶಿವಕುಮಾರ್ನವ್ರ ಮೇಲೆ ಇಲ್ದಿದ್ದೆಲ್ಲ ಹಗರಣಗಳೆಲ್ಲ ತೋರಿಸ್ತಾ ವಿರೋಧ ಪಕ್ಷಗಳಿಗೆ ತಕ್ಕ ಉತ್ತರವನ್ನು ಈ ಚುನಾವಣೆಯಲ್ಲಿ ಮತದಾರರು ನೀಡಿದ್ದಾರೆ.
ಯಾಕಂದರೆ ಇದು ಅವರು ಅರ್ಥ ಮಾಡ್ಕೊಬೇಕು ವಿರೋಧ ಪಕ್ಷದವರು. ಈಗ ನಮ್ಗೆ 136 ಸೀಟ್ ಕೊಟ್ಟವ್ರು ರಾಜ್ಯ ಸರ್ಕಾರ ನಡ್ಸೋಕ್ಕೆ. ಅಂಥದ್ರಲ್ಲೂ ಇವರು ಈ ಖ್ಯಾತೆಗಿರಿ ಆ ಖ್ಯಾತೆ ಮತ್ತೊಂದು ಎಲ್ಲ ತೆಕ್ಕೊಂಡು ಅವ್ರಿಗೇನಾಯ್ತು ಇವತ್ತು? ನಾನು ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ, ವಿಜಯೇಂದ್ರ ಅವರು ಸನ್ಮಾನ್ಯ ಯಡಿಯೂರಪ್ಪನವರು ನಡ್ಕೊಂಡಂಥ ದಾರಿಯಲ್ಲೇ ನಡೀತಾ ಇಲ್ಲ BJP ರಾಜ್ಯಾಧ್ಯಕ್ಷರಾಗಿ. ಯಾಕಂದರೆ ಅವ್ರದ್ದು ವರ್ಚಸ್ಸೇ ಬೇರೆ, ಇವ್ರದ್ದು ವರ್ಚಸ್ಸು ಬೇರೆ. ಇನ್ನು ನಮ್ಮ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರು ಆಸೆ ಅಲ್ಲ ಅವ್ರಿಗೆ, ದುರಾಸೆ. ಆಸೆ ಇದ್ದಿದ್ರೆ ಒಂಥರ ಇತ್ತು, ಅವ್ರಿಗೆ ದುರಾಸೆ ಕುಮಾರಸ್ವಾಮಿಯವರಿಗೆ. ಮಗನಿಗೆ ಬಿಟ್ಟು ಬೇರೆಯವ್ರಿಗೊಂದು ಕ್ಷೇತ್ರ ಬಿಟ್ಟು ಕೊಟ್ಟಿದ್ರೆ ಖಂಡಿತವಲ್ಲ ಅವ್ರದ್ದೆಲ್ಲ ಒಂದು ಕ್ಷೇತ್ರ ಇರೋದೇನೋ. ಇದನ್ನೆಲ್ಲ ಜನ ಮನದೊಟ್ಕೊಂಡು ತಕ್ಕ ಉತ್ತರ ಕೊಟ್ಟವರೇ. ನಾನು ಈ ಮೂರು ಕ್ಷೇತ್ರಗಳ ಗೆದ್ದಿರೋದಕ್ಕೆ ನಮ್ಮ ಮತದಾರರಿಗೆ, ಮುಖಂಡರುಗಳಿಗೆ, ಆಮೇಲೆ ಎಲ್ಲ ನಮ್ಮ ರಾಜ್ಯದ ಕಾರ್ಯಕರ್ತರಲ್ಲಿ ಓಡಾಡೋರೆ, ಇಲ್ಲ ನೆಂಟರುಗಳಿರ್ಬೋದು, ಮತ್ತೊಬ್ಬರು ದೂರವಾಣಿ ಮೂಲಕ ಮತ್ತೊಂದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಅಂತ ತಿಳಿಸಿದ್ದು ಓಟ್ ಮಾಡಿಸಿ ಈ ಮೂರು ಕ್ಷೇತ್ರ ಗೆದ್ಸ್ಕೊಟ್ಟವ್ರೆ. ನಮಗೆ ಒಳ್ಳೆ ಗೌರವ ಬಂತು. ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದವ್ರು ಹೇಳ್ದಂಗೆ ಯಾವ ಗ್ಯಾರಂಟಿಗಳು ನಾವು ಕಾಂಗ್ರೆಸ್ ಪಕ್ಷದವ್ರು ನಿಲ್ಲಿಸಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಜೀವ ಇರೋವರೆಗೂ ಅವ್ರು ಏನು ಮಾತು ಕೊಟ್ಟವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ತಮ್ಮ ಮುಖಾಂತರ ತಿಳಿಸ್ತೀನಿ ಸರ್.
ಸರ್, ಗ್ಯಾರಂಟಿ ಯೋಜನೆ.
NEWS90 KANNADA ಸುದ್ದಿವಾಹಿನಿಯ ವಿಡಿಯೋಸ್ ನೋಡಲು Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.